ನೋಡಪ್ಪ, ನಾನು ಯಾವಾಗಲೂ ಪ್ರತಿ ವರ್ಷ ಕೂಡ ಈ ಜಾತ್ರಾ ಸಮಾರಂಭದಲ್ಲಿ ಬರ್ತೀನಿ. ನನ್ನೆಲ್ಲ ಶುಭಗಳಿಗಳಲ್ಲೂ ಬರ್ತೀನಿ, ಕಷ್ಟದಲ್ಲೂ ಬರ್ತೀನಿ, ಸುಖದಲ್ಲೂ ಬರ್ತೀನಿ. ಇದು ನಮ್ಮ ಮಠ. ಸೊ ತಮಗೆಲ್ಲ ಗೊತ್ತಿರುವಂಥ ವಿಚಾರ, ಹೊಸ್ತೇನಿಲ್ಲ. ಸೊ ಅದರಿಂದ ಈ ಒಂದು ಪವಿತ್ರವಾದಂಥ ಕಾರ್ಯಕ್ರಮ ನಡೀತಾ ಇದೆ, ಅದರಲ್ಲಿ ಭಾಗಿಯಾಗಬೇಕು ಅಂತ ಬಂದಿದೆ.
ಸರ್, ಬೆದರಿಕೆ ಮೇಲ್ ಬಂದಿರುವಂಥದ್ದು ಸರ್ ನಿಮಗೂ DCM.
ಅದು ಬಂದಿದೆ, ಅದನ್ನು ನಾವೆಲ್ಲ ಕಳಿಸ್ಕೊಟ್ಟಿದ್ದೀವಿ. ಈ ಮೇಲ್ ಹಾಕಿದ್ದಾರೆ, ಅದೇನಂತ ಇನ್ವೆಸ್ಟಿಗೇಷನ್ ಮಾಡಿ ಅಂತ ಪೊಲೀಸ್ ಅಧಿಕಾರಿಗಳಿಗೆ ಕಳಿಸ್ಕೊಟ್ಟಿದ್ದೀವಿ.
ಭದ್ರತೆ ಹೆಚ್ಚಳ ಮಾಡುವಂಥದ್ದು.
ನೋಡಿ, ನನ್ನ ಭದ್ರತೆ ಇರಲಿ, ನನ್ನ ಭದ್ರತೆ ಏನೂ ಆಗೋದಿಲ್ಲ. ರಾಜ್ಯವನ್ನು ನಾವು ಸುಭಿಕ್ಷವಾಗಿ ಬೆಂಗಳೂರು ನಗರ ರಾಜ್ಯನ ಕಾಪಾಡಬೇಕು. ನಮ್ಮ ಪೊಲೀಸವರು ಅದನ್ನೆಲ್ಲ ಗಮನಿಸ್ತಾರೆ.
ಟಿಕೆಟ್ ಯಾವ ಫೈನಲ್ ಆಗುತ್ತೆ ಅಂತ ಸರ್ ಲೋಕಸಭೆ ಚುನಾವಣೆ?
7ನೇ ತಾರೀಕು CEC ಇದೆ, ಬಹುಶಃ 7ನೇ ತಾರೀಕು ಆದ್ಮೇಲೆ. ನೋಡಪ್ಪ, ನಾನು ಯಾವಾಗಲೂ ಪ್ರತಿ ವರ್ಷ ಕೂಡ ಈ ಜಾತ್ರಾ ಸಮಾರಂಭದಲ್ಲಿ ಬರ್ತೀನಿ. ನನ್ನೆಲ್ಲ ಶುಭಗಳಿಗಳಲ್ಲೂ ಬರ್ತೀನಿ, ಕಷ್ಟದಲ್ಲೂ ಬರ್ತೀನಿ, ಸುಖದಲ್ಲೂ ಬರ್ತೀನಿ. ಇದು ನಮ್ಮ ಮಠ. ಸೊ ತಮಗೆಲ್ಲ ಗೊತ್ತಿರುವಂಥ ವಿಚಾರ, ಹೊಸ್ತೇನಿಲ್ಲ. ಸೊ ಅದರಿಂದ ಈ ಒಂದು ಪವಿತ್ರವಾದಂಥ ಕಾರ್ಯಕ್ರಮ ನಡೀತಾ ಇದೆ, ಅದರಲ್ಲಿ ಭಾಗಿಯಾಗಬೇಕು ಅಂತ ಬಂದಿದೆ.
ಸರ್, ಬೆದರಿಕೆ ಮೇಲ್ ಬಂದಿರುವಂಥದ್ದು ಸರ್ ನಿಮಗೂ DCM.
ಅದು ಬಂದಿದೆ, ಅದನ್ನು ನಾವೆಲ್ಲ ಕಳಿಸ್ಕೊಟ್ಟಿದ್ದೀವಿ. ಈ ಮೇಲ್ ಹಾಕಿದ್ದಾರೆ, ಅದೇನಂತ ಇನ್ವೆಸ್ಟಿಗೇಷನ್ ಮಾಡಿ ಅಂತ ಪೊಲೀಸ್ ಅಧಿಕಾರಿಗಳಿಗೆ ಕಳಿಸ್ಕೊಟ್ಟಿದ್ದೀವಿ.
ಭದ್ರತೆ ಹೆಚ್ಚಳ ಮಾಡುವಂಥದ್ದು.
ನೋಡಿ, ನನ್ನ ಭದ್ರತೆ ಇರಲಿ, ನನ್ನ ಭದ್ರತೆ ಏನೂ ಆಗೋದಿಲ್ಲ. ರಾಜ್ಯವನ್ನು ನಾವು ಸುಭಿಕ್ಷವಾಗಿ ಬೆಂಗಳೂರು ನಗರ ರಾಜ್ಯನ ಕಾಪಾಡಬೇಕು. ನಮ್ಮ ಪೊಲೀಸವರು ಅದನ್ನೆಲ್ಲ ಗಮನಿಸ್ತಾರೆ.
ಟಿಕೆಟ್ ಯಾವ ಫೈನಲ್ ಆಗುತ್ತೆ ಅಂತ ಸರ್ ಲೋಕಸಭೆ ಚುನಾವಣೆ?
7ನೇ ತಾರೀಕು CEC ಇದೆ, ಬಹುಶಃ 7ನೇ ತಾರೀಕು ಆದ್ಮೇಲೆ. ನೋಡಪ್ಪ, ನಾನು ಯಾವಾಗಲೂ ಪ್ರತಿ ವರ್ಷ ಕೂಡ ಈ ಜಾತ್ರಾ ಸಮಾರಂಭದಲ್ಲಿ ಬರ್ತೀನಿ. ನನ್ನೆಲ್ಲ ಶುಭಗಳಿಗಳಲ್ಲೂ ಬರ್ತೀನಿ, ಕಷ್ಟದಲ್ಲೂ ಬರ್ತೀನಿ, ಸುಖದಲ್ಲೂ ಬರ್ತೀನಿ. ಇದು ನಮ್ಮ ಮಠ. ಸೊ ತಮಗೆಲ್ಲ ಗೊತ್ತಿರುವಂಥ ವಿಚಾರ, ಹೊಸ್ತೇನಿಲ್ಲ. ಸೊ ಅದರಿಂದ ಈ ಒಂದು ಪವಿತ್ರವಾದಂಥ ಕಾರ್ಯಕ್ರಮ ನಡೀತಾ ಇದೆ, ಅದರಲ್ಲಿ ಭಾಗಿಯಾಗಬೇಕು ಅಂತ ಬಂದಿದೆ.
ಸರ್, ಬೆದರಿಕೆ ಮೇಲ್ ಬಂದಿರುವಂಥದ್ದು ಸರ್ ನಿಮಗೂ DCM.
ಅದು ಬಂದಿದೆ, ಅದನ್ನು ನಾವೆಲ್ಲ ಕಳಿಸ್ಕೊಟ್ಟಿದ್ದೀವಿ. ಈ ಮೇಲ್ ಹಾಕಿದ್ದಾರೆ, ಅದೇನಂತ ಇನ್ವೆಸ್ಟಿಗೇಷನ್ ಮಾಡಿ ಅಂತ ಪೊಲೀಸ್ ಅಧಿಕಾರಿಗಳಿಗೆ ಕಳಿಸ್ಕೊಟ್ಟಿದ್ದೀವಿ.
ಭದ್ರತೆ ಹೆಚ್ಚಳ ಮಾಡುವಂಥದ್ದು.
ನೋಡಿ, ನನ್ನ ಭದ್ರತೆ ಇರಲಿ, ನನ್ನ ಭದ್ರತೆ ಏನೂ ಆಗೋದಿಲ್ಲ. ರಾಜ್ಯವನ್ನು ನಾವು ಸುಭಿಕ್ಷವಾಗಿ ಬೆಂಗಳೂರು ನಗರ ರಾಜ್ಯನ ಕಾಪಾಡಬೇಕು. ನಮ್ಮ ಪೊಲೀಸವರು ಅದನ್ನೆಲ್ಲ ಗಮನಿಸ್ತಾರೆ.
ಟಿಕೆಟ್ ಯಾವ ಫೈನಲ್ ಆಗುತ್ತೆ ಅಂತ ಸರ್ ಲೋಕಸಭೆ ಚುನಾವಣೆ?
7ನೇ ತಾರೀಕು CEC ಇದೆ, ಬಹುಶಃ 7ನೇ ತಾರೀಕು ಆದ್ಮೇಲೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.